ಮುರಾರ್ಜಿ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದರ ರಿಸಲ್ಟನ್ನು ಮಾರ್ಚ್ ಏಳರಂದು ಅವರು ಪ್ರಕಟಿಸಿದರು. ಇಂದಿನ ದಿವಸ ಅವರು ರ್ಯಾಂಕ್ ಲಿಸ್ಟನ್ನು ಅನೌನ್ಸ್ ಮಾಡಿದ್ದಾರೆ. ನಿಮ್ಮ ಮಗುವಿನ ರ್ಯಾಂಕ್ ಎಷ್ಟು ಎಂದು ಹೇಗೆ ತಿಳಿಯೋದು ಅನ್ನೋದು ಸುಲಭವಾಗಿ ಮೊಬೈಲಲ್ಲೇ ನೋಡೋಣ ಬನ್ನಿ. ನೀವು ಫಸ್ಟು ಗೂಗಲ್ ಸರ್ಚ್ಗೆ ಹೋಗಿ ಎರಡು ಸಾವಿರದ ಇಪ್ಪತ್ತೈದು ಮುರಾರ್ಜಿ Rank list ಅಂತ ಟೈಪ್ ಮಾಡಿದ್ರೆ ಈ ರೀತಿ ಈ ರೀತಿ ಓಪನ್ ಆಗುತ್ತೆ ಪೇಜು. ನೆಕ್ಸ್ಟ್ ಅದನ್ನು ಕ್ಲಿಕ್ ಮಾಡಿದ್ರೆ ಈ ರೀತಿ ಪೇಜು ರಿಸಲ್ಟ್ ಪೇಜ್ ಓಪನ್ ಆಗುತ್ತೆ. ಇದ್ರ ಕೆಳಗಡೆ ಸ್ಕ್ರಾಲ್ ಮಾಡ್ತಾ ಹೋದರೆ ಇಲ್ಲಿ district wise rank list announce ಮಾಡಿದ್ದಾರೆ. ನಿಮ್ಮ ಡಿಸ್ಟಿಕ್ ಯಾವುದೋ ಅದರ ಪಕ್ಕದಲ್ಲಿ ಡೌನ್ಲೋಡ್ ಅಂತ ಕೊಟ್ಟರೆ ಅದು ಆ ಫೈಲು ಡೌನ್ಲೋಡ್ ಆಗುತ್ತೆ. ಅದರಿಂದ ನೀವು ಈ ರೀತಿ ಡೌನ್ಲೋಡ್ ಅಂತ ಆಗುತ್ತೆ. ಅದರಿಂದ ನೀವು ನಿಮ್ಮ ಮಗುವಿನ ರಿಸಲ್ಟ್ ರ್ಯಾಂಕ್ ಎಷ್ಟನೇ ರ್ಯಾಂಕ್ ಅಂತ ನೋಡಬಹುದು. ಇದು ಬರೀ ರ್ಯಾಂಕ್ ಅಷ್ಟೇ ಕೊಟ್ಟಿದ್ದಾರೆ, ಇನ್ನು ಸೀಟ್ ಅನೌನ್ಸ್ಮೆಂಟ್ ಆಗಿಲ್ಲ. ಸೀಟ್ ಅನೌನ್ಸ್ಮೆಂಟ್ ಆದಾಗ ಅದರ ವಿಡಿಯೋನೂ ಸಹ ಮಾಡ್ತೀನಿ. ದಯವಿಟ್ಟು ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ನೋಡಿದ್ದಕ್ಕೆ ಧನ್ಯವಾದಗಳು.